ಓ ಚಿಕ್ಕಪ್ಪ, ಎಲ್ಲಿದೆ ಇಷ್ಟು ದಿವಸ? ಬಸವಣ್ಣಪುರದಲ್ಲಿ ಇದ್ದಕ್ಕಲ್ಲ. ನೀನು ಸರಿ ಅದನ್ ಕಥ ಹಾಕು, ಕಡ್ದು ಬರ್ಬೇಕು ತಾನೆ, ದೊಡವ ಹೊಸಿ ವನವಾಸ ಸತ್ತುತ್ತಾ. ಅಯ್ಯೋ ಏನ್ಲ ಮಾಡೋದು ಮಗ, ಏನು ಮಾಡೋದು? ಆಮೇಲೆ ಮಗ ಸತ್ತೋಯ್ತಾ? ಕರ್ಕ ಹೋಗಿದ್ದಲ್ಲ ಅದು.
ಅಯ್ಯ ಅದಕ್ಕಂಗ ಮಗ ನೀನು ಸರಿ ಬಿಡು. ಅಯ್ಯ ಸತ್ತೋಬೇಕ ಅವನು, ಸತ್ತೋಬೇಕ ಹೇಳು. ನನ್ನ ಮಗ ಚೆನ್ನಾಗಿದ್ದಾನಂತೆ, ಮದುವಾಗ ಒಂದು ಮಗನೂ ಇದ್ದದಂತೆ.
ಉಂಕಲ್ಲ ಮಗ, ಅದೇ ಅಲ್ಲ ಹೇಳ್ದವ್ರು ನಿನಗೆ ಮಗ ಸತ್ತೋಯ್ತು ಅದು ನಾನು ತಗೊಂಡೋಗಿದ್ದು ಅಂತ. ನನ್ನ ಮಗ ಅವನೇ ಕಲ, ಚೆನ್ನಾಗೇ ಅವನೇ. ಓಹ್ ಚೆನ್ನಾಗಿದ್ದಾನ? ನಾನೆಲ್ಲೋ ಒಂದು ತಿಂಗಳು ಮಗ ಅಲ್ವಾ, ಇದ್ದಂಗೆ ಐತೆ, ಸತ್ತೋಗಿದ್ದದೇನೋ ಅನ್ಕೊಂಬಿಟ್ಟಿದ್ದೆ. ಅಯ್ಯೋ ನಾನು ಸಾಕು ನೀವಿಲ್ಲ, ನನ್ನ ಮಗಿನ ನಾನು ಸಾಯಿಸ್ಬಿಟ್ಟಲ್ಲ ಹಂಗಾರೆ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡ್ಲಾ. ಇಲ್ಲ ಕಣಪ್ಪ, ಚೆನ್ನಾಗಿ ನೋಡ್ಕೊತಿದ್ದೆ. ಹ್ಞೂ ಚೆನ್ನಾಗಿ ನೋಡ್ಕೊತಿದ್ದೆ ಕಲ ಮಗ. ಓ ಸರಿ ಬಿಡು ಆಯಿತು. ಏನು ಏನು ಓದಿದನೋ? ಏನು ಓದಿಸಿ ಈ ಬರ್ತಂದಲ್ಲಿ ವ್ಯವಸಾಯ ಮಾಡ್ತಿದ್ದ. ಹ್ಞೂ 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 ಸರಿ ಸರಿ ಆಯಿತು. ಈಗ ಎಲ್ಲಿದ್ದಾನೋ? ಅಯ್ಯೋ ಏನೋ ಮಾತುಕತೆ ಬತ್ತು ಅಂದ್ಬಿಟ್ಟು ಇರ್ತೀನಿ ಮಗನೂ ಕರ್ಕೊಂಡು ಎಲ್ಲೋ ಹೊಂಟೋಗನೆ ಕಲ, ಅದು ಎಲ್ಲ ಅವನೇನೋದೇ ಗೊತ್ತಿಲ್ಲ. ಓ ಹಂಗಾರೆ ಇರಕ್ಕಿಲ್ಲ ಬಿಡು. ಯಾಕೆ ಏನು ಜಗಳ? ಏನೋ ಸಣ್ಣ ಪುಟ್ಟದವು ಮನೇಲಿ ಇರ್ತಾವಲ್ಲಪ್ಪ, ಅಂತ ಜಗಳದಲ್ಲಿ ಹಂಗೆ ಹೊಂಟೋಗನೆ. ಓ ಹಂಗಾರೆ ಏನಾರು ಮಾಡ್ಕಿಡ್ಕೊಬಿಟ್ಟಿರ್ಬೇಕಂತ ಬಿಡು.
ಅಲಕಲ ಮಗ, ಅದಕ್ಕೆ ಮಾತಾಡಿಯ ನೀನು, ಅದಕ್ಕಂಗೆ ಮಾತಾಡಿಯೇ? ಅಯ್ಯ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡ್ಲ ನೀನು ಒಳ್ಳೆ. ಅಯ್ಯ ಮಾಡ್ಲಲ್ಲ.
ಅದಕ್ಕೆ ಚಿಕ್ಕವ ಇದು ಇರೋದು ಹೇಳೋದು ಹಿಂಗಡಿಯ ನೀನು? ಇನ್ನು ಜಗಳ ಮಾಡ್ಕೊಂಡು ಹೋದ್ಮೇಲೆ ಇನ್ನೆಲ್ಗೆ ಹೋದನು ಏನೋ ಮಾಡ್ಕೊಂಡು ಸತ್ತೋಗಿರ್ಬೇಕು. ಅಲ್ಲಕಲ್ಲ ಇದಕ್ಕೆ ಹಿಂಗಡಿಯ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ, ಹಂಗೆ ಅಪ್ಸೆಕ್ನ ಮಾತಾಡಾರ. ನನ್ನ ಮಗ ಏಡಿಯಲ್ಲಕಲ್ಲ ಸಾಯಿ ಅಂತವನಲ್ಲ, ಅವ್ನು ಬದುಕಿ ಸಾಧಿಸಿ ತೋರ್ಸಂತವ್ ನಾನು. ಅದೇ ನೀನೊಂದು ತಿಂಗಳು ಮಗ ಹೊತ್ಕೊಂಡು ಹೋಗಿ ಸಾಧಿಸ್ತಲ್ಲ ಹಂಗೆ ಅವನು ಸಾಧಿಸೋದು. ಏನೋ ನಿಮ್ಗೆ ಬಂದ್ಬಿಟ್ಟದಕ್ಕಂತ ಬಿಡು. ಓ ದೇಶಾಂತರ ಹೋಗಾರ ಹೋಗ.
ಇದ್ಯಾಕೆ ಹಿಂಗೆ ಮಾತಾಡಿಲ್ಲ ಮಗ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಂದ್ಬಿಡ್ಲ ಸಂಕ್ರ ನೀನುವೆ.
ಏ ಇರೋದು ಹೇಳೋದು ಹಂಗೆ ಕಂಚಿಕವ ನಿನಗೆ ಮಾಡು ಬಂಗವ. ಅದೇ ಮಗ ಹಂಗೆಲ್ಲ ಮಾತಾಡಿಯ ನೀನು? ನೀನು ಸರಿ ಕಲ, ಎಲ್ಲಾರೇ ಒಳ್ಳೇದಾಗಲಿ ಅಂತ ಮಾತಾಡ್ಬೇಕನ್ನಪ್ಪ, ಬಾಲಿ ಒಳ್ಳೆ ಮಾತ್ಕೊಳ್ ಬರಬೇಕು. ನಿಮ್ಮ ಅಪ್ಪ ಎಲ್ಲಿದ್ದಾನು? ಏ ಹೊಲ್ತಾವಿರ್ತಾನೆ, ಇನ್ನೆಲ್ಲಿ ಇನ್ನೆಲ್ಲೋದನು? ಹೊಲ್ತಾವು ದನ ಮೇಯ್ಸಕ್ಕೆ ಅಲ್ಲೇ ಒಂದು ಗುಡ್ಸ್ ಹಾಕೊಟ್ಟಿನಿ, ದನ ಮೇಯ್ಸ್ತಾನೆ, ಸಂಜೆ ತಂದು ಕಟ್ಟಾಕ್ಬಿಟ್ಟು ಅಲ್ಲೇ ಇರ್ತಾನೆ. ಊಟ ಗೀಟ ತಗೊಂಡೋಗ್ತೀನಿ. ಊರು ಬರೋಕಿಲ್ವಾ? ಏನು ಮಾಡಕ್ಕೆ ಊರೊಳಗೆ ಬೇರೆ ಗುಡ್ಸ್ಕೊಂಡು ಕೂತ್ಕೊಂಡು ದನ ತಗೊಟ್ಟಿನಿ, ಮೇಯ್ಸ್ಕೊಂಡು ಇರಲಿ ಅಂದ್ಬಿಟ್ಟು. ಸರಿ ಕಣಪ್ಪ ಆಯಿತು, ಸರಿ ಸರಿ ಆಯಿತು, ಅದೇನು ನೋಡು ಹೋಯ್ತೀನಿ.
ಹಿಂಗೆ ಹಿಂಗೆ ಕಣ್ಮರಿಯ, ನನ್ನ ಮಗ ಬರ್ದರ್ ಸಾಕು ಅಂತವ ಎಲ್ಲ ಕಾಯ್ಕೊಂಡು ಕೂತಿದ್ರಲ್ಲ, ಈಗ ಇವಂಗೆ ತಿಕ್ಕ ಮಕ್ಕ ಎಲ್ಲ ಉರಿ ಎತ್ಕೊಬಿಟ್ಟದೆ. ಹೆಂಗೋ ನಮ್ಮ ಚಿಕ್ಕಪ್ಪ ಬತ್ತಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಹೆಂಗಂತ ನೋಡು.
ಅಯ್ಯೋ ಅಂದ್ರಲ್ಲಿ ಬಿಡಮಿ, ಇನ್ನೇನು ಮಾಡೋಕ್ಕಾಗದು? ಹ್ಞೂ ನಮ್ಮ ಮನೆ ಬರ್ಕೆ ಯಾರು ಏನು ಮಾತಾಡ್ತಾನೆ ಏನು ನಾನು ಮಾಡಿದ ತಪ್ಪಿಗೆ.
ರೀ ನನ್ನ ಮಗ ನೋಡಕ್ಕೆ ಹೆಂಗಿದನು? ನನ್ನಂಗಿದನು ನಿಮ್ಮಂಗಿದನು?
ಏ ನಿನ್ನಗೆ ಕಣಮಿ ಭಾಳ ಲಕ್ಷಣವಾಗವನೇ.
ಮಗ ಮಗ ಗಂಡ ಹೆಣ್ಮಗವ?
ಏ ಎಷ್ಟು ಸತಿ ಹೇಳ್ಬೇಕು, ಹೇಳಿದ್ನೇ ಹೇಳ್ಬೇಕಲ್ಲ. ಏ ಗಂಡು ಮಗ ಗಂಡು ಮಗ.
ಎಷ್ಟು ಉದ್ದ ಇದ್ದಾನು ಮಗ, ಎಷ್ಟು ಉದ್ದ ಇದ್ದಾನ್ರಿ?
ಏ ಈಗ ಒಂದು 8 ಓದ್ತಿತ್ತು ಅಲ್ಲಿ, ಈಗ ಪಾಸಾಗಿರೋ 3 ಆಗಿರ್ತದೆ.
ಆ ಅಯ್ಯೋ ಚೆನ್ನಾಗವನೇ ನೋಡಕ್ಕೆ ಅವನುವೆ. ನಿನ್ ಸೊಸೆ ಹೆಂಗಿದ್ದಾಳಪ್ಪ?
ಲಕ್ಷಣವಾಗಿ ಚೆನ್ನಾಗದೆ ವೇಣು, ಕೆಂಪು ಕೆಂಪಿಗೆ ಒಳ್ಳೆ ಎಣ್ಣೆಯ ಚೆನ್ನಾಗದೆ.
ನನ್ನ ಮಗ ನೈಸ್ ಕೂದ್ಲ ಗುಂಗುರು ಕೂದ್ಲು, ಕೂದ್ಲು ಹೆಂಗಿದದು?
ಗುಂಗ್ರು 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 ಕೂದಲು.
ಅಯ್ಯೋ ನನ್ನ ಮಗನ ನಾನು ನನ್ನ ಮನ್ಸರಿ ನೆನ್ಸ್ಕತೇನೆ ಕಣ್ರಿ, ಹೆಂಗಿರ್ಬೋದು ಹೆಂಗಿರ್ಬೋದು ಅಂತ. ಅಯ್ಯೋ ನನ್ನ ಮಗ ಎಲ್ಲಿದ್ದಾನೋ ಆ ಭಗವಂತ, ಹೆಂಗೋ ನಿಮ್ನ ಹೆಂಗೆ ಮನೆಗೆ ಬರಂಗೆ ಮಾಡುತ್ತೋ ಹಂಗೆ ಅವನು ಮನೆಗೆ ಬಂದ್ಬಿಟ್ರೆ ಅಷ್ಟೇ ಸಾಕು ಕಣ್ರಿ.
ಅಯ್ಯೋ ಏನು ಮಾಡೋದವ, ಎಲ್ಲ ನನ್ನ ಹಣೆ ಬರ. ನನ್ನ ಮೇಲೆ ಕೋಪ ಇಲ್ವ ಭಾಗ್ಯ ನಿನಗೆ?
ಇಲ್ಲ ಕಣ್ರಿ, ನಂಗೆ ನಿಜಕ್ಕೂ ಕೋಪ ಇಲ್ಲ ನೋಡಿ. ಇನ್ಮೇಲೆ ನಾನು ಬಿಟ್ಬಿಟ್ಟು ಹೋಗಬೇಡಿ ನೀವು, ಆಯ್ತಾ? ನಾನು ಬಿಟ್ಬಿಟ್ಟು ಹೋಗಬೇಡಿ.
ಅಯ್ಯೋ ಇಂಥ ಕರ್ಮ ಬಡಿಯೋದನ್ನು ಇನ್ನೂ ಆಸೆ ಮಡಿಕೊಂಡಿದ್ಯಲ್ಲ ನೀನು. ಅಲ್ಲ ಒಂದು ತಿಂಗಳು ಮಗಿನ ನಾನು ಓದ್ಕೊಂಡು ಓದೋನು ನಾನು ತಿರುಗಿ ನೋಡಲಿಲ್ಲ ನಾನು ಎರ್ತಿ ಬದುಕಿದಳ ಸತ್ತಿದಳ ಅಂತ. ಆದರೂ ನೀನು ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಕೊಂಡು ಕೂತಿದೆಯಲ್ಲ, ನಿಜವಾಗ್ಲೂ ಭಾಳ ಬೇಸರ ಆಯ್ತದ ನನಗೆ ಮನ್ಸಿಗೆ.
ಸರಿ ಆಯಿತು, ಸುಮ್ಮನಿರಿ ಸುಮ್ಮನಿರಿ ಆಯಿತು. ಹೆಂಗೋ ದೇವ್ರದಾರಿಂದ ನೀವಾರು ಬಂದ್ರಲ್ಲ, ಇನ್ನು ನನ್ನ ಮಗ ಸಿಗ್ತಾನೆ ಅನ್ನೋ ನಂಬಿಕೆ ನನಗೆ ಆಯಿತು. ನೋಡದ ಇನ್ನೊಂದು 2-3 ದಿವಸ ನೋಡ್ಬಿಟ್ಬಿಟ್ಟು ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದ ಕಣ್ರಿ. ಹ್ಞೂ ಸರಿಯಾ?
ಫೋಟೋ ಕೇಳ್ತಾರಲ್ಲವ, ಫೋಟೋ ಕೇಳ್ತಾರಲ್ಲ.
ಫೋಟೋ ತಂದಿಲ್ವಾ? ಹೆಂಗೆ ಮಾಡೋದು? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್.
ನೋಡ ಸುಮ್ಕಿರೋ, ಭಗವಂತ ಏನಾರು ಒಂದು ದಾರಿ ತೋರ್ತಾನೆ. ನೋಡ ಸುಮ್ಮನಿರು, ಇನ್ನೇನು ಮಾಡೋಕ್ಕಾದದು.
ಯಾಕೆ ಹಿಂಗಿದ್ದೀರಿ? ಯಾಕೆ ಮಕ್ಚರನು ಮಾಡಿಸ್ಕೊಳ್ದಂಗೆ ಹಿಂಗಿದ್ದೀರಿ ಅಲ್ಲ ರೀ? ಬನ್ನಿ ನಡೀರಿ ನೀವು ಅಚ್ಚುಕಟ್ಟಾಗಿ ನೀರ್ಗಿರು ಉಯ್ಕೊಂಡು ಚೆನ್ನಾಗಿರಿ ನೀವು. ಬಟ್ಟೆ ಇಕ್ಕೊಂಡು ಅಚ್ಚುಕಟ್ಟಾಗಿ. ಯಾಕೆ ಹಿಂಗಿದ್ದೀರಿ? ನಿಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಿದದ್ರಿ? ಹೋಗಿ, ನನಗಂತೂ ನಿಮ್ಗೆ ನೋಡಿದ್ರೆ ಹೊಟ್ಟೆ ಉರ್ದೋಯ್ತದ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ರಿ. ನಿಜವಾಗ್ಲೂ ಒಂಥರ ಮನ್ಸಿಗೆ ನೋವು ಆಯ್ತದ ನನಗೆ.
ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ನನ್ನ ಹೊಟ್ಟೆ ಉರ್ಕೊಬೇಡ ನೀನು. ನನ್ನ ಪಾಪಿ ಬಡಿಲ್ಲ ನಾನು. ನಿನ್ನಂಥ ಒಳ್ಳೆ ಇರ್ತಿ ಮೋಸ ಮಾಡಿದ್ಕೆ ಆ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನೀನು ಹೊಟ್ಟೆ ಉರ್ಕೊಳಕ್ಕೆ ಹೋಗ್ಬೇಡ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ನನ್ನ ಬಗ್ಗೆ. ಸುಮ್ಮನಿದ್ಬಿಡು ನೀನು.
ಯಾಕಂಗಂದಿರಿ ನೀವು? ಯಾಕಂಗಂದಿರ್ರಿ? ಆಯಿತು ಸುಮ್ಮನಿರಿ, ಇನ್ಮೇಲಾರೇ ಚೆನ್ನಾಗಿರೋದ ರೀ. ಇನ್ನೊಂದ್ಸತಿ ಹೇಳಿ, ನನ್ನ ಮಗ ಹೆಂಗಿದ್ದಾನ? ಉದ್ದ ಉದ್ದ ನನ್ನಷ್ಟುದ್ದ ಇದ್ದಾನ?
ಅಯ್ಯೋ, ನಿನಗಿಂತ ನನಗಿಂತ ಉದ್ದಕ್ಕವ ನನ್ನ ಮಗ ಕಣವ. ನನ್ನ ಮಗ ಹೊಸಿ ಉದ್ದಕ್ಕಿದ್ದಾನ.
ಅಯ್ಯೋ ದಪ್ಪಕನೇ ರೀ, ಸಣ್ಣಕ್ಕಿದಾನ ದಪ್ಪಕ್ಕಿದಾನ?
ಅಪ್ಪಕ್ಕೂ ಇಲ್ಲ ಸಣ್ಣಕ್ಕೂ ಇಲ್ಲ, ಮೀಡಿಯಮ್ ಮಗ ಅವನೇ, ಲಕ್ಷಣ ಮಗ ಅವನೇ ಕಣವ. ಸಿಗ್ಲಿ ಸುಮ್ಕಿರು ನೋಡುವೆ.
ನನ್ನ ಮಗನ ಯಾವಾಗ ನೋಡೋಣ ಅನ್ಸ್ಬಿಟ್ಟದೆ ಕಣ್ರಿ ನನಗಂತುವೆ. ನನ್ನ ಮಗನ ಯಾವಾಗ ನೋಡೋಣ ಅನ್ಸ್ಬಿಟ್ಟದೆ. ಯಾವಾಗಾರು ಬರಲಿ, ಅವ್ನು ಜೀವಂತವಾಗ ಅವನೇ ಅನ್ನೋದು ಗೊತ್ತಾಯ್ತಲ್ಲ, ನನಗೆ ಅಷ್ಟೇ ಸಾಕು. ಹೆಂಗೋ 5 ಎಕರೆ ಜಮೀನು, ಮನೆ, ತಾರ್ಸಿ ಮನೆ ಏನೋ ರೆಡಿ ಮಾಡಿಸ್ಬಿಡ್ತೀನಿ. ನನ್ನ ಮಗನ ಕೊಟ್ಬಿಟ್ರೆ ನನಗೆ ಆಗ ನಂಗೆ ನೆಮ್ಮದಿ ಕಣ್ರಿ. ನಿಜಕ್ಕೂ ನನಗೆ ಎಷ್ಟು ಸಂಕಟ ಆಯ್ತದೆ ಗೊತ್ತಾ ರೀ. ಆರಂಭ ಎಲ್ಲ ಮಾಡ್ತಾನೆ ಅಲ್ವಾ?
ಅಯ್ಯೋ, ಆರಂಭ ಮಾಡಕ್ಕಿಲ್ವಾ? ಎಲ್ಲ ಕೆಲಸನೂ ಮಾಡ್ತಾನೆ ಅವನು. ಎಲ್ಲ ಕೆಲಸನೂ ಮಾಡಕ್ಕೆ ಗೊತ್ತು. ಅಯ್ಯೋ, ಚಿನ್ನ ಬೆಳಿತಾನೆ ಕಣವ ಭೂಮಿಲಿ. ಚಿನ್ನ ಬೆಳಿತಾನೆ ಅಂತ ಬುದ್ಧಿವಂತ ನನ್ನ ಮಗ, ಬಹಳ ಬುದ್ಧಿವಂತ. ಏನು ಮಾಡಿಯೇ ಆ ತೊಡಗಲ್ ಮುಂಡೆ ಅದೊಂದು ಮಾತನ್ನಿಲ್ಲ ಅಂದಿರೋ ನಾನು ಬಿಟ್ಟು ಹೋಯ್ತಿತ್ತಿಲ್ಲ ನಾನು. ಅವನು ಹಂಗಂದ್ಬಿಟ್ಟು ದೊಡ್ಡ ತಪ್ಪು ಮಾಡಿದ್ಲು.
ಅವಳೊಂದಿದ್ದು ಒಳ್ಳೇದಾಯ್ತು ಕಣ್ರಿ. ಇಲ್ಲಾಂದ್ರೆ ಅವನು ಮನೆ ಬಿಟ್ಟು ಹೋಯ್ತಿತ್ತಿಲ್ಲ, ನೀವು ಬಂದು ಇಲ್ಲಿ ನನ್ನ ಕೈ ಸಿಕ್ತಿತ್ತಿಲ್ಲ ನೀವು. ಅವಳೊಂದಿದ್ದೆ ಒಳ್ಳೇದಾಯ್ತು ಬಿಡಿ.
ಅಯ್ಯೋ ಹುಚ್ಚಿ, ನಿನಗೆ ಬೊಯ್ಬೇಕು ಅನ್ಸಕ್ಕೆ ಅಲ್ವಾ ನನಗೆ? ಬೊಯ್ಯಿ ಬೊಯ್ಯಿ ನೀನು, ನಿನ್ಗೆ ಸಮಾಧಾನ ಆಗಷ್ಟಾರು ಬೊಯ್ಯಿ ನೀನು. ನನಗೆ ನಾಚಿಕೆ ಆಯ್ತದಲ್ಲ ನನಗೆ ನಿನ್ನ ಮುಂದ್ಗಡೆ ಮಕ ತೋರಕ್ಕೆ ನನಗೆ ಹೆಂಗೆ ಆಯ್ತದೆ ಗೊತ್ತಾ? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನಿನ್ನಂಥವಳಿಗೆ ಮೋಸ ಮಾಡಿದ್ನಲ್ಲ ನನಗೆ. ನನಗೆ ಅದಕ್ಕೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟವನಕ ಸುಮ್ಕಿರು. ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟವನೇ. ನಾನು ಮಾಡಿದ ಕರ್ಮಕ್ಕೆ ಆ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟವನಕಂದ್ಬಿಡು.
ಅಯ್ಯೋ ಯಾಕಂಗಂದಿರಿ? ಯಾಕಂಗಂದಿರಿ? ಸುಮ್ಕಿರಿ.
ಓ ಅಣ್ಣ, ನೀರು ಉಯ್ಕೋಗು, ಅದಕ್ಕೆ ನೀರು ಕಾಯಿಸ್ಕೊಡಿ ಉಯ್ಕೊಳ್ಳಿ.
ಅಯ್ಯೋ ಕಾದವೆ ಕಣಪ್ಪ, ಬರನೇ ಹೊಲ್ದು ನಿಮ್ಮ ಅಣ್ಣ.
ಹೆಂಗೋ ಒಳ್ಳೆ ಸೀತಾ ರಾಮನ್ ನೋಡ್ದಂಗೆ ಆಯ್ತು ನಿಮ್ಮಿಬ್ರು ನೋಡಿ, ಭಾಳ ಸಂತೋಷ ಆಯಿತು. ಅವ್ನು ಬಂದಿದ್ನ ಅಣ್ಣನ ಮಗ?
ಕಣಪ್ಪ ಬಂದಿದೆ.
ಅವನಿಗಂತೂ ಹೊಟ್ಟೆ ಉರಿ ಎತ್ಕೊಬಿಟ್ಟಿರ್ತದೆ. ಹೆಂಗಾರು ಮಾಡಿ ಆಸ್ತಿ ಮನೆ ಬದುಕು ಎಲ್ಲನೂ ತಂದು ಮಾಡಿಸ್ಕೋಬೇಕು ಅಂತ ಆಸೆ ಮಾಡ್ಕೊಂಡಿದ್ದ. ಈಗ ಸರಿ ಆಯ್ತು ಕಂದ್ಬಿಡು. ಅಲ್ಲ ಕಣಪ್ಪ, ಇವನು ಈ ಕೇಳ್ಗಳು ಬುದ್ಧಿ ಕಲ್ತದಲ್ಲ ಸರಿಯಾ? ನಾವು ಮಗಿನ ಬಗ್ಗೆ ವಿಚಾರಿಸ್ತಾ ಇದ್ರೆ ಅವು ಇದ್ದದ ಬದುಕಿದ್ದದ ಸತ್ತೋಗದೆ ಹಂಗೆ ಹಿಂಗೆ ಅನ್ಕೊಂಡು ಏನೇನು ಹೇಳ್ತಾನಲ್ಲ ಅವನು. ನನ್ನ ಮಗ ಉದ್ದಾಗಿ ಮದುವೆ ಮಾಡಿ ಮಗಾದೆ ಮೂರನೇ ಕ್ಲಾಸ್ ಅಂತ ಹೇಳಿದ್ರು ಏ ಇರಕ್ಕಿಲ್ಲ ಸತ್ತೋಗದೆ ಹಂಗೆ ಹಿಂಗೆ ಅಂತ ಮಾತಾಡ್ತಾನಲ್ಲ ಅವನು. ಏನು ಅನ್ಬೇಕು ಹೇಳು ಮತ್ತೆ? ಏ ಹೊಟ್ಟೆ ಉರಿ ಮೊಟ್ಟೆ ಕೋಳಿ ಅವನು ಸಾಮಾನ್ಯದನಲ್ಲ ಅವನು. ಏ ಅವನಲ್ಲಿರೋ ವಿಸ ಊರವ್ರಿಗೆಲ್ಲ ಹಂಚ್ಬೋದು ಅಷ್ಟದೇ ಅವನಿಗೆ ಗೊತ್ತಾ? ಅಯ್ ದರ್ದ್ರು ಮುಡದೇನ ಅದು ಭಾಳ ಕರ್ಬ್ಳು ಮುಡೋದು. ಅವ್ರ ಮನೆ ಜನವೇ ಒಂಥರ ಅದಕ್ಕೆ ಹೊಸಿ ಹೊಟ್ಟೆ ಉರ್ಸಿದಾರ. ಏ ಹೋಗು ಪಾಪ, ಅದಕ್ಕೆ ಆಗಿರೋದಕ್ಕೆ ಇಲ್ಲಿ ಆಟ ಚಲುವಾಗಿ ತಲೆ ಎತ್ಕೊಂಡು ಇರೋದು ಬೇರೆಯಾಗಿರ್ ಇರ್ತೀರಾ? ಹ್ಞೂ ಕಣಪ್ಪ, ನಾನು ಇರ್ತಿ ಆಗಿರೋದಕ್ಕೆ ಇಲ್ಲಿ ವನವಾಸತ್ತವಳೆ. ಬೇರೆಯಾಗಿರೋರ್ ಮಧ್ಯದಲ್ಲಿ ನಿಜಕ್ಕೂ ವನವಾಸತ್ತ ಕಾಯ್ತಿತ್ತಿಲ್ಲ. ಏನೋಪ್ಪ, ಆ ಭಗವಂತ ಒಳ್ಳೇದು ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನು ಮುಂದೆ ಕಾರ್ಯ ಅಷ್ಟೇ ಸಾಕು. ನನ್ನ ಮಗ ಎಲ್ಲಿದ್ದಾನೋ ಯಾತವಿದ್ದಾನೋ ಅವ್ನು ಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಲ ಮಗ. ಬತ್ತಾನ ಬತ್ತಾನ, ಸುಮ್ಕಿರು, ಬರ್ತಾನೆ ಇದ್ದಾನ. ಧೈರ್ಯ ತಗೊಂಡಿರೋಣ ನೀನು. ಅದಕ್ಕೆ ನೀನು ಯಾವ ಮಾತು ಬೇಡ, ಕತು ಬೇಡ, ಇನ್ನು ಎಲ್ಲಕ್ಕೂ ಕಳಿಸ್ಬೇಡ ನನ್ನ. ಇರ್ಸ್ಕೊ, ಇಲ್ಲೇ ಇರಲಿ.
ಎಲ್ಲೂ ಕಳ್ಸನಪ್ಪ ನಾನು ಆಗ ಹೋಗು ಅಂದಿದ್ನ. ಯಾಕೋ ಬಂದವ್ರೆ ಅಂತ ಸಂತೋಷವೇ ಆಯ್ತದ ನನಗೆ. ಇನ್ನು ಕಳ್ಸಕ್ಕಿಲ್ಲ ನಾನು. ನಿಮ್ಮ ಅಣ್ಣಂಗೆ ಹೇಳು, ಎಲ್ಲೂ ಹೋಗ್ಬೇಡ ಕಣಣ್ಣ ಅಂತ.
ಆಮೇಲೆ ಹೇಳ್ತೀನಿ ಅನ್ಸ್ಕೊ ಹೊಂಟೋಗ್ಬಿಟ್ಟು ಕನ್ನಡ, ಹೋಗ್ಬೇಡ. ಯಾವ ಇರ್ತೀನಿ ನೆನ್ಸ್ಕೊಳಕಿಲ್ಲ, ಏನು ನೆನ್ಸ್ಕೊಳಕಿಲ್ಲ. ಸುಮ್ ಕೂತ್ಕಲ್ಲ ಮಗ. ಅವಳು ಕಟ್ಕೊಂಡು ನನಗೇನು, ಅವಳಿಂದ ನನ್ನ ಜೀವನ ಎಲ್ಲ ಹಾಳಾಗದೆ. ಸು ಅವಳು ಮಾತು ಕಟ್ಕೊಂಡು ಅವಳು ಹಿಂಗೆ ಹೋಗಿ ಇವತ್ತು ಸರಿಯಾಗಾಯ್ತು ಬಿಡು. ಕರ್ಮ. ಓ ಅದಕ್ಕೆ ಕಣಪ್ಪ, ತಪ್ಪು ಮಾಡ್ಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡಬೇಕು ಅನ್ನೋದು. ಆಯ್ತು, ಹೋಗಿ ನೀರಿಗೆ ಹೋಗು.
ಬನ್ನಿ ಬನ್ನಿ, ನೀರು ಇಟ್ಕೊಂಡು ಬಟ್ಟೆ ಹಸ್ತಾಕ್ ಬನ್ನಿ ಮೊದಲು. ಏನು ಹಿಂಗೆ ಕೊಳೆ ಕುಂತಿದ್ದೀರಿ ಅಲ್ಲ, ಎದ್ ನಡೀರಿ.
ಉಯ್ಕತ್ತೀನಿ ಸುಮ್ಕಿರುವ, ಉಯ್ಕತ್ತೀನಿ ಸುಮ್ಕಿರು.
ಏ ನಡೀರಿ ನೀವು, ಎದ್ ನಡೀರಿ, ಉಯ್ಕೊಳ್ಳಿ ನಡೀರಿ.
ಹೋಗೋಣ, ಹೋಗು, ಸ್ನಾನ ಮಾಡಕ್ಕೆ ಹೋಗಿ ಎದ್ದೆ. ಅದೇನು ಸ್ನಾನ ಮಾಡ್ಬಿಟ್ಟು ಅದೇನು ನೋಡೋಣ. ತಲೆಗೆಡ್ಸ್ಕೊಬೇಡ, ಅದು ಎಲ್ಲಿದ್ರು ಹುಡ್ಕಕ್ಕಾಯ್ತದೆ, ಹೋಗು. ಯಾಕೆ ತಲೆಗೆಡ್ಸ್ಕೊಂಡು? ಎಲ್ಲಿದ್ರು ನನ್ನ ಮಗನ ಪತ್ತೆ ಮಾಡ್ತೀನಿ ಅಂತ ನಾನು. ನೀನು ತಲೆಗೆಡ್ಸ್ಕೊಬೇಡ, ಹೆಂಗವನೇ ಅಂತ ಹೇಳು ನನಗೆ ಇರೋಣಗೆ, ನಾನು ಪತ್ತೆ ಮಾಡ್ತೀನಿ. ಸರಿ ಸರಿ, ಹ್ಞೂ ಹೇಳ್ತೀನಿ ಹೇಳ್ತೀನಿ. ಅವನು ಹೆಂಗಾರು ಮಾಡಿ ನನ್ನ ಮಗ ಬಂದ್ಬಿಟ್ರೆ ಸಾಕು ಕಲ. ಅವ್ನು ಪತ್ತೆ ಮಾಡಿಬಿಟ್ರೆ ನಂಗೆ ನೆಮ್ಮದಿ ಆಗೋಯ್ತದೆ ನನಗೆ. ಇಲ್ಲಾಂದ್ರೆ ಮಾತ್ರ ಮುನ್ಸ್ಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತದೆ ಕಲ ಮಗ. ಸರಿ ಅಣ್ಣ, ಆಯಿತು, ಅದು ಹೇಳುವೆ, ಹೋಗಿ ಸ್ನಾನ ಮಾಡೋಕೆ ಮೊದಲು.
ನಡ್ರಿ ಎದ್ದಿ. ಹೇಳಿದ್ರೆ ಒಂದ್ಸತಿ ಅರ್ಥ ಆಕಿವ ನಿಮಗೆ. ಎದ್ ನಡೀರಿ, ಉಯ್ಕೊಳ್ಳಿ ನಡ್ರಿ.
ಇದೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ನನ್ನ ಹೆಂಡ್ತಿ ಸಿಕ್ಕಿದ್ಲು, ಹಂಗೆ ನನ್ನ ಮಗನ ಸಿಕ್ಬಿಟ್ರೆ ನನಗೆ ಬೋ ಸಂತೋಷ ಆಗೋಯ್ತದೆ, ನೆಮ್ಮದಿ ಸಿಕ್ಬಿಡ್ತದೆ ಮನ್ಸಿಗೆ. ಭಾಳ ನೆಮ್ಮದಿ ಕಳ್ಕೊಬಿಟ್ಟಿದೆ. ಹೆಂಗೋ ಈಗಲಾರು ನೆಮ್ಮದಿಯಾಗಿರ್ಬೋದು. ಏನು ಮಾಡಿರಿ, ನನ್ನ ಮಗ ಸಿಗ್ಬೇಕಷ್ಟೇ. ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.